ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಆರಾಧ್ಯ ದೈವರಾದಂಥ ಶ್ರೀ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ. ಕೇರಳದಲ್ಲಿ ಅತಿ ವಿಶೇಷವಾದಂಥ ಕ್ಷೇತ್ರ ಅಂದರೆ ಅದು ಶಬರಿಮಲೆಯ ಕ್ಷೇತ್ರ. ಅಯ್ಯಪ್ಪ ಸ್ವಾಮಿಗೆ ಹಲವಾರು ನಾಮಗಳಿವೆ, ಆದರೆ ವಿಶೇಷವಾದಂಥ ನಾಮವೇ ಹೃದಯಾನಂದ ನಾಮ. ಶ್ರೀ ಅಯ್ಯಪ್ಪನು ಕಲಿಯುಗ ವರದನಾಗಿ ಭೂಮಿ ಮೇಲೆ ಜನಿಸಿ ಬರುತ್ತಾನೆ, ದುಷ್ಟ ರಾಕ್ಷಸಿಯನ್ನು ಸಂಹಾರ ಮಾಡುತ್ತಾನೆ. ಬನ್ನಿ ಸ್ವಾಮಿಗಳೇ, ಸುಮಾರು 1942ರಲ್ಲಿ ಶಬರಿಮಲೆ ಹೇಗೆಲ್ಲ ಇತ್ತು ಎಂಬುದರ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಸ್ವಾಮಿ ಶರಣಂ. ಅವಾಗಿನ ಕಾಲದಲ್ಲಿ ಶಬರಿಮಲೆ ಸುತ್ತಲೂ ಕಾಡು ಅರಣ್ಯ ಇತ್ತು. ಕಾಡಿನ ಮಧ್ಯದಲ್ಲಿ ಅಯ್ಯಪ್ಪನ ಸನ್ನಿಧಿ ಇತ್ತು. ಸುಮಾರು 1942ರಲ್ಲಿ ಶಬರಿಮಲೆಗೆ ಹೋಗಿ ವಾಪಸ್ಸು ಮನೆಗೆ ಬಂದಿವೆ ಅಂದರೆ ನಮ್ಮದು ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಏಕೆಂದರೆ ಆ ದೊಡ್ಡ ಪಾದದ ತುಂಬ ಕಠಿಣವಾದ ಹಾದಿ, ಆ ಹಾದಿಯೇ ಆ ಕಾನನ ಹಾದಿ. ಸುಮಾರು 20 ಜನ ಒಂದು ತಂಡ ಈ ಶಬರಿಮಲೆಗೆ ಬಂದಿತ್ತು. ಅವರ ಕಾಣಿಕೆಯು ಆ ಕಾಲಕ್ಕೆ 7 ರೂಪಾಯಿಗಳಷ್ಟು ಸಂಗ್ರಹಿಸಲಾಗಿತ್ತು ಅಂತ ಹೇಳಿದ್ದರು. 1905ರಿಂದ 1910ರ ನಡುವೆ ಈ ದೇಗುಲವು ಪೂರ್ತಿ ಬೆಂಕಿಗೆ ಆಹುತಿಯಾಗಿತ್ತು. ಮತ್ತೆ ಈ ದೇಗುಲವನ್ನು ಪುನರ್ನಿರ್ಮಾಣ ಮಾಡಲಾಯಿತು. ಆಗಿನಿಂದ ಭಕ್ತರು ಈ ಪುಣ್ಯಸ್ಥಳಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಬರತೊಡಗಿದರು. ಈ ದೇಗುಲವು 1935ರವರೆಗೆ ತಿರುವಂಕೂರು ಎಂಬ ಸಂಸ್ಥಾನದ ಉಸ್ತುವಾರದಲ್ಲಿತ್ತು. ಆದ ಬಳಿಕ ಸರ್ಕಾರದ ಇಲಾಖೆಗೆ ವಹಿಸಿಕೊಡಲಾಯಿತು. 1949ರಿಂದ 1950ರ ಸಮಯದಲ್ಲಿ ಹಲವು ರಾಜ್ಯಗಳಿಂದ ಭಕ್ತರ ಸಂಖ್ಯೆ ಸಾಗರ ರೂಪದಲ್ಲಿ ಹರಿದು ಬರುತ್ತು. ಕೆಲವು ದುಷ್ಟರು ಇದನ್ನು ಕಂಡು ದೇಗುಲಕ್ಕೆ ಮತ್ತು ದೇಗುಲದ ಒಳಗಿರುವ ವಿಗ್ರಹಕ್ಕೆ ಹಾನಿ ಮಾಡಿದ್ರು. 1950ರಲ್ಲಿ ಶಬರಿಮಲೆಯಲ್ಲಿ ಅವಘಡ ಸಂಭವಿಸಿತು. ಅಲ್ಲಿ ಇದ್ದ ಕಲ್ಲಿನ ವಿಗ್ರಹವನ್ನು ಒಡೆದು ಹಾಕಿಬಿಟ್ಟಿದ್ರು. ಇದನ್ನು ಮಾಡಿದವರು ಅನ್ಯಕೋಮಿಯವರು ಅಂತ ಗೊತ್ತಾಯಿತು. ಮುಂದೊಂದು ದಿನ ಈ ದೇಗುಲಕ್ಕೆ ಮೂರ್ತಿ ಬೇಕಾಗಿತ್ತು. ತಮಿಳುನಾಡಿನ ಮಧುರೈನಲ್ಲಿರುವ ರಾಜನ್ ಅವರ ಫ್ಯಾಮಿಲಿ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ವಿಗ್ರಹವನ್ನು ತಯಾರು ಮಾಡಿಸಿದರು. ಇದೇ ನೋಡಿ ಸ್ವಾಮಿಗಳೇ 1942ರಲ್ಲಿ ಶಬರಿಮಲೆಯ ವಿವರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.